ನಮಸ್ಕಾರ ಹೇಳ್ತೀರಿ. ಈಗ ದುರ್ಗಾ ಆಪತ್ತುದ್ಧಾರಕ ಸ್ತೋತ್ರ ಬಗ್ಗೆ ಹೇಳುತ್ತಿದ್ದೇನೆ. ಈ ಆಪತ್ತುದ್ಧಾರಕ ಸ್ತೋತ್ರವನ್ನು ನಮಗೆ ಆಪತ್ತು ಬಂದಾಗ ಈ ಸ್ತೋತ್ರವನ್ನು ಹೇಳುವುದರಿಂದ ಆಪತ್ತು ಸಂಕಟ ದೂರವಾಗುತ್ತದೆ. ಈ ನವರಾತ್ರಿಯಲ್ಲಿ ಒಂಬತ್ತು ದಿನ ಈ ವೃ ಈ ಮಂತ್ರವನ್ನು ಪಠಿಸುವುದರಿಂದ ಆಪತ್ತು ಆಪತ್ತಿನಿಂದ ನಮ್ಮನ್ನು ಪಾರು ಮಾಡುತ್ತಾಳೆ ಆ ದುರ್ಗಾ ಮಾತೆ. ಈ ಸ್ತೋತ್ರವನ್ನು ಹೇಳುವುದರಿಂದ ಆಪದುದ್ಧಾರಕ ಸ್ತೋತ್ರ ಹೆಸರೇ ಹೇಳುವಂತೆ ಎಲ್ಲದರಿಂದಲೂ ಉದ್ಧಾರ ಮಾಡುತ್ತಾಳೆ. ಸ್ತೋತ್ರದ ಸ್ತೋತ್ರ ಹೇಳ್ತಿದ್ದೇನೆ. ಶ್ರೀ ದುರ್ಗಾ ಆಪತ್ತುದ್ಧಾರ ಸ್ತೋತ್ರಂ. ನಮಸ್ತೆ ಶರಣೇ ಶಿವೇ ಸಾನುಕಲ್ಪೆ ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೇ। ನಮಸ್ತೆ ಜಗದ್ವಂದ್ಯಪಾದಾರವಿಂದೇ ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ। ನಮಸ್ತೆ ಜಗಚ್ಚಿನ್ಮಯಸ್ವರೂಪೇ ನಮಸ್ತೆ ಮಹಾಯೋಗಿ ವಿಜ್ಞಾನರೂಪೇ। ನಮಸ್ತೆ ನಮಸ್ತೆ ಸದಾನಂದರೂಪೇ ನಮಸ್ತೆ ಜಗತ್ಕಾರಿಣಿ ತ್ರಾಹಿ ದುರ್ಗೆ। ಅನಾಥಸ್ಯ ದೀನಸ್ಯ ತೃಷ್ಣಾತುರಸ್ಯ ಭಯಾರ್ತಸ್ಯ ಭೀತಸ್ಯ ಬದ್ಧಸ್ಯ ಜಂತೋಃ ತ್ವಮೇಕಾ ಗತಿರ್ದೇವಿ ವಿಸ್ತಾರಕರ್ತ್ರಿ ನಮಸ್ತೇ ಜಗತ್ಕಾರಿಣ್ಯೇ ತ್ರಾಹಿ ದುರ್ಗೆ। ಅರಣ್ಯೇ ರಣೇ ದಾರುಣೇ ಶತ್ರುಮಧ್ಯೇ ನಲೇ ಸಾಗರೇ ಪ್ರಾಂತರೇ ರಾಜ ರಾಜಗೇಹೇ ತ್ವಮೇಕಾ ಗತಿರ್ದೇವಿ ವಿಸ್ತಾರನೌಕಾ ನಮಸ್ತೆ ಜಗತ್ಕಾರಿಣಿ ತ್ರಾಹಿ ದುರ್ಗೆ। ಅಪಾರೇ ಮಹಾದುಸ್ತರೇ ಘನಘೋರೇ ವಿಪತ್ಸಾಗರೇ ಮಜ್ಜತಾಂ ದೇಹಭಾಜಾಂ ತ್ವಮೇಕಾ ಗತಿರ್ದೇವಿ ನಿಸ್ತಾರಹೇತು ನಮಸ್ತೆ ಜಗತ್ಕಾರಿಣ್ಯೇ ತ್ರಾಹಿ ದುರ್ಗೆ। ನಮಶ್ಚಂಡಿಕೆ ಚಂಡದುರ್ದಣ್ಡಲೀಲೆ ಸಮುತ್ಖಣಿತ ಖಂಡಿತ ಶತ್ರೋ ತ್ವಮೇಕಾ ಗತಿರ್ದೇವಿ ವಿಸ್ತಾರಬೀಜಂ ನಮಸ್ತೆ ಜಗತ್ಕಾರಿಣ್ಯೇ ತ್ರಾಹಿ ದುರ್ಗೆ। ತ್ವಮೇಕಾ ಸದಾರಾಧಿತಾ ಸತ್ಯವಾದೆ ನ್ಯಾಯಕಾಭಿಖಿಲ ಕ್ರೋಧನ ಕ್ರೋಧಾನಿಷ್ಠೆ ಇಡಾ ಪಿಂಗಳಾ ತ್ವಂ ಸುಷುಮ್ನಾ ಚ ನಾಡೀ ನಮಸ್ತೆ ಜಗತ್ಕಾರಿಣ್ಯೇ ತ್ರಾಹಿ ದುರ್ಗೆ। ನಮೋ ದೇವಿ ದುರ್ಗೆ ಶಿವೆ ಭೀಮನಾದೆ ಸದಾ ಸರ್ವಸಿದ್ಧಿ ಪ್ರದಾತೃಸ್ವರೂಪೇ ವಿಭೂತಿ ಶಚೆ ಕಾಲರಾತ್ರಿ ಸತಿ ತ್ವಂ ನಮಸ್ತೆ ಜಗತ್ಕಾರಿಣ್ಯೇ ತ್ರಾಹಿ ದುರ್ಗೆ। ಶರಣಮಸಿ ಸುರಾಣಾಂ ಸಿದ್ಧವಿದ್ಯಾಧರಾಣಾಂ ಮುನಿಮನಜಪಶೂನಾಂ ದುಸ್ತಭಿಸ್ತಾಶ್ರಿತಾನಾಂ ನೃಪತಿರ್ತಾನಾಂ ವ್ಯಾಧಿಭಿಃ ಪೀಡಿತಾನಾಂ ತ್ವಮಸಿ ಶರಣಮೇಕಾ ದೇಹಿ ದುರ್ಗೆ ಪ್ರಸೀದ. ಇದಂ ಸ್ತೋತ್ರಂ ಮಯಾ ಪ್ರೋಕ್ತಮಾಪದುದ್ಧಾರಹೇತುರ್ಮೇ ತ್ರಿಸಂಧ್ಯಮೇಕಸಂಧ್ಯಂ ವಾ ಪಠನ್ಮುಚ್ಯತೆ ನಾತ್ರ ಸಂದೇಹೋ ಭುವಿ ಸ್ವರ್ಗೇ ರಸಾತಲೆ ಸರ್ವಂ ವಾ ಶ್ಲೋಕಮೇಕಂ ವಾ ಯಃ ಪಠೇದ್ಭಕ್ತಿಮಾನ್ ಸ ಸರ್ವದುಶ್ಚಿಂತಾಮವಾಪ್ನೋತಿ ಪರಂ ಪದಂ. ಪಠನ್ಯಾಸ ದೇವಕೀನಂದನ ಸಿದ್ಧ್ಯತಿ ಭೂತಲೆ ಸವ ರಾಜ್ಯಮಿದಂ ದೇವಿ ಕೇಂದ್ರಾರ್ಪಿತ ಮಯಾ ಇತಿ ಶ್ರೀ ಸಿದ್ಧಿಪರಮೇಶಿವೋಕ್ತ ಶ್ರೀ ಆಪದುದ್ಧಾರಕ ಸ್ತೋತ್ರಂ ಸಂಪೂರ್ಣಂ. ಈ ಆಪತ್ತುದ್ಧಾರಕ ಸ್ತೋತ್ರವನ್ನು ಪಠಿಸುವುದರಿಂದ ಎಲ್ಲ ಆಪತ್ತಿನಿಂದಲೂ ಪಾರು ಮಾಡುತ್ತಾಳೆ ಆ ದೇವಿ. ಇದನ್ನು ನ ಒಂಬತ್ತು ದಿನ ಪಠಿಸಬೇಕು. ನವರಾತ್ರಿಯಲ್ಲಿ ಒಂಬತ್ತು ದಿನ ಪಠಿಸುವುದರಿಂದ ನಮ್ಮ ಎಲ್ಲ ಕಷ್ಟವನ್ನು ದೂರವಾಗುತ್ತದೆ. ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೊಟ್ಟಿರುತ್ತೇನೆ. ಒಂದು ಸಲ ಪಠಿಸಬಹುದು ಅಥವಾ ಮೂರು ಸಲ, ಐದು ಸಲ, ನಿಮಗೆ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಪಠಿಸಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಮಂತ್ರವನ್ನು ತಿಳಿಸುತ್ತೇನೆ. ನಮಸ್ಕಾರ ಗೆಳತಿಯರೇ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಗೆಳತಿಯರೇ.